ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮಲಿಂಗಪುರದ ವಾಸಿ ಇಪ್ಪತ್ತೊಂದು ವರ್ಷದ ಶಿರೀಷ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಶಿರೀಷ ಅದೇ ಗ್ರಾಮದ ಶ್ರೀನಾಥ್ನನ್ನ ಪ್ರೀತಿಸಿ ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ಲು. ಮದುವೆ ನಂತರವೂ ನರ್ಸಿಂಗ್ ಕೋರ್ಸನ್ನ ಮುಂದುವರಿಸಿ ಓದುತ್ತಿದ್ದಳು. ಆದರೂ ವರದಕ್ಷಿಣೆಗಾಗಿ ಪೀಡಿಸಿದ ಪತಿ ಮತ್ತು ಪತಿ ಕುಟುಂಬದವರು ಕೊಟ್ಟ ಹಿಂಸೆಯಿಂದಲೇ ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಳು ಎಂದು ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಮೃತಳ ತಂದೆ ಮಂಜುನಾಥ್ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಶಿರೀಷ ಮತ್ತು ಶ್ರೀನಾಥ್ ಒಂದೇ ಊರಿನವರಾಗಿದ್ದು, ಶಿರೀಷಾಳ ಮನೆಯವರ ವಿರುದ್ಧದ ನಡುವೆಯೂ ಪರಸ್ಪರ ಪ್ರೀತಿಸಿ ವರ್ಷದ ಹಿಂದೆ ಮದುವೆಯಾಗಿದ್ದಾರೆ. ಮದುವೆಯಾದ ಆರು ತಿಂಗಳ ನಂತರ ಶಿರೀಷಾಳಿಗೆ ವರದಕ್ಷಿಣೆ ಹಣ ತರುವಂತೆ ಪತಿ ಶ್ರೀನಾಥ್ ಮತ್ತು ಅವರ ಕುಟುಂಬದವರು ಪೀಡಿಸಿದ್ರು. ದೈಹಿಕ ಹಾಗೂ ಮಾನಸಿಕವಾಗಿ ಹಿಂಸೆಯನ್ನ ನೀಡಲಾರಂಭಿಸಿದ್ದಾರೆ. ಈ ವಿಚಾರವನ್ನ ಶಿರೀಷ ತನ್ನ ತಂದೆ ಮತ್ತು ತಾಯಿಗೆ ಕರೆ ಮಾಡಿ ತಿಳಿಸಿದ್ಲು. ಓದಿಗೆಂದು ನಲವತ್ತು ಸಾವಿರ ರೂಪಾಯಿಗಳನ್ನ ಹೊಂದಿಸಿಕೊಟ್ಟಿದ್ದೆ ಎಂದು ಮೃತಳ ತಂದೆ ಮಂಜುನಾಥ್ ದೂರಿನಲ್ಲಿ ತಿಳಿಸಿದ್ದಾರೆ. ಆದರೂ ಇನ್ನೂ ಹೆಚ್ಚು ಹಣ ತರಬೇಕು, ಇಲ್ಲವಾದಲ್ಲಿ ನಿನಗೆ ಡಿವೋರ್ಸ್ ನೀಡಿ ಬೇರೆಯವರನ್ನ ಮದುವೆಯಾಗುವುದಾಗಿ ಹಿಂಸಿಸುತ್ತಿದ್ದ ಕಾರಣ ಶನಿವಾರ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ಲು. ವಿಷ ಸೇವಿಸಿದಾಗಿ ಶಿರೀಷಾಳೆ ಫೋಟೋ ತೆಗೆದು ತನ್ನ ಮೊಬೈಲ್ಗೆ ಕಳುಹಿಸಿದ್ಲು.
ಏನು ಅವನಲ್ಲ ಪ್ರೊಸೀಜರ್ ಚೇಂಜ್ ಮಾಡ್ಕೊಂಡು
ಆ ಪ್ರೊಸೀಜರ್ ಅಲ್ಲ,
ಅರೆಸ್ಟ್ ನಾನು ಅರೆಸ್ಟ್ ಆಗಿ ಬಂದಿರೋ ನಮ್ಗೆಲ್ಲ ಗೊತ್ತು ಸರ್. ಅರೆಸ್ಟ್ ಎಷ್ಟೊತ್ತು ಮಾಡ್ಬೋದು, ಎಷ್ಟು ಟೈಮ್ ಇರ್ತದೆ ಕೇಳ್ತಾರೆ ಮಾಡ್ತಾರೆ ಅಂತ ನಮ್ಗೆಲ್ಲ ಗೊತ್ತಿದೆ. ನೀವು ಅವ್ರ ಹತ್ರ ಅನುಮತಿ ತಗೊಳ್ಬಾರ್ದು.
ಮೇಲಾಧಿಕಾರಿಗಳು ಕರ್ಕೊಂಬರಕ್ ಹೇಳಿದ್ದಾರೆ.
ಅಲ್ಲ, ಬಂದಿದ್ದಾರೆ, ಗ್ರಾಮಸ್ಥರು ಬಂದಿದ್ದಾರೆ, ಅವ್ರ ಮೇಲೆ ಬರ್ಬೇಕು.
ಕೇಳಪ್ಪ, ಏ ಕೇಳಿ ಕೇಳ್ರಿ ಬೆಂಬಲ ಗಿಡ ಮೇಲ.
ಆದ್ದರಿಂದ ಕೂಡಲೇ ಓಡಿ ಹೋಗಿ ಶಿರೀಷಾಳನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ನಂತರ ಹೆಚ್ಚಿನ ಚಿಕಿತ್ಸೆಗೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಭಾನುವಾರ ರಾತ್ರಿ ಮೃತಪಟ್ಟಿದ್ದಾಳೆ. ಶಿರೀಷಾಳ ಶವವನ್ನ ಪತಿ ಮಂಜುನಾಥ್ ಮನೆ ಮುಂದೆ ಇಟ್ಟು ಅವರ ಮನೆ ಬಳಿಯೇ ಶವ ಸಂಸ್ಕಾರ ಮಾಡುವುದಾಗಿ ಪಟ್ಟು ಹಿಡಿದ ಶಿರೀಷಾಳ ಕುಟುಂಬಸ್ಥರು, ಬಂಧು ಬಳಗದವರು ಪ್ರತಿಭಟನೆ ನಡೆಸಿದ್ರು. ನಂತರ ಗ್ರಾಮಸ್ಥರು, ಪೊಲೀಸರು ಮನವೊಲಿಸಿ ಬೇರೆ ಕಡೆ ಶವ ಸಂಸ್ಕಾರ ಮಾಡಲು ಒಪ್ಪಿಸಲಾಯಿತು. ಆ ನಂತರ ನಾವು ಕೊಟ್ಟ ದೂರಿನಲ್ಲಿ ಕಲಾವತಿ ಎಂಬುವರನ್ನ ಎರಡನೇ ಆರೋಪಿ ಎಂದು ದೂರು ನೀಡಿದ್ರು. ಪೊಲೀಸರು ಐದನೇ ಆರೋಪಿಯನ್ನಾಗಿ ಮಾಡಿ ಎಫ್ಐಆರ್ ದಾಖಲಿಸಿದ್ದಾರೆ. ಆರೋಪಿಯನ್ನ ರಕ್ಷಿಸುವ ಹುನ್ನಾರ ಮತ್ತು ಕೇಸನ್ನ ಹಳ್ಳ ಹಿಡಿಸುವ ಹುನ್ನಾರ ನಡೆದಿದೆ ಎಂದು ದೂರು ದಿಬ್ಬೂರಹಳ್ಳಿ ಠಾಣಾ ಎದುರು ಪ್ರತಿಭಟನೆ ನಡೆಸಿದ್ರು. ಸ್ಥಳಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನ್ಯಾಯ ಕೊಡಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆ ಕೈಬಿಟ್ಟು ಶವ ಸಂಸ್ಕಾರ ನಡೆಸಲಾಯಿತು. ಶಿರೀಷಾಳ ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಪತಿ ಶ್ರೀನಾಥ್, ಲಕ್ಷ್ಮೀದೇವಮ್ಮ, ಭಾರತಿ, ರಾಮಮೂರ್ತಿ ಹಾಗೂ ಕಲಾವತಿ ಎಂಬುವರ ಮೇಲೆ ದೂರು ದಾಖಲಾಗಿದ್ದು, ದಿಬ್ಬೂರಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಪತಿ ಶ್ರೀನಾಥ್ನನ್ನ ಬಂಧಿಸಿದ್ದಾರೆ. Veerapura Manjunath, E news TV, Sidlaghatta.